ಬಹು ವಿಜೃಂಭಣೆಯಿಂದ ಜರುಗಿದ ಶ್ರೀ ವಸಂತರಾಯ ರಥೋತ್ಸವ. ಕೂಡ್ಲಿಗಿ ತಾಲೂಕಿನ ಬಡೇಲಡುಕು ಗ್ರಾಮ ಮತ್ತು ಗಾಜಾಪುರ ಗ್ರಾಮಗಳ ಮಧ್ಯದಲ್ಲಿ ಅರಣ್ಯದಂಚಿನಲ್ಲಿರುವ ಪವಿತ್ರ ವಸಂತರಾಯ ದೇವರ ರಥೋತ್ಸವವು ಮಹಾಶಿವರಾತ್ರಿಗೆಂದು ಅಸಂಖ್ಯಾತ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆ ಹಾಗೂ ಅದ್ದೂರಿಯಾಗಿ ನೆರವೇರಿತು. ರಥೋತ್ಸವ ಸಂದರ್ಭದಲ್ಲಿ ವಸಂತರಾಯ ಸನ್ನಿಧಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಪ್ರತಿ ವರ್ಷದ ಶಿವರಾತ್ರಿ ಹಬ್ಬದ ದಿನದಂದೇ ಜರುಗುವ ಉತ್ಸವಕ್ಕೆ ತಾಲೂಕಿನ ವಿವಿಧೆಡೆಯಿಂದ ಅಸಂಖ್ಯಾತ ಭಕ್ತರ ಮಹಾಪುರವೇ ಹರಿದು ಬರುತ್ತದೆ. ಮಹಾರಥೋತ್ಸವಕ್ಕೆ ಮುನ್ನ ನಂದಿ ಪೂಜೆ ಸೇರಿದಂತೆ ಅನೇಕ ಧಾರ್ಮಿಕ ಕೈಂಕರ್ಯಗಳು ಜರುಗಿದವು. ಉತ್ಸವದ ಸಂದರ್ಭದಲ್ಲಿ ಅಸಂಖ್ಯಾತ ಭಕ್ತರು ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಈ ದೇಗುಲವು ವಿಶಿಷ್ಟವಾದದ್ದು. ವಸಂತರಾಯ ಈಶ್ವರ ದೇವರ ಮೂರ್ತಿಯು ಸ್ಥಾಪಿತವಾಗಿದೆ. ಸಾಮಾನ್ಯವಾಗಿ ವಸಂತರಾಯ ಎಂಬ ಹೆಸರು ಶ್ರೀರಾಮ ಅಥವಾ ವಿಷ್ಣುವಿನ ರೂಪಕ್ಕೆ ಸಂಬಂಧಿಸಿದ್ದು. ಆದರೆ ಈ ದೇಗುಲದಲ್ಲಿ ಈಶ್ವರ ದೇವರನ್ನ ವಸಂತರಾಯನೆಂಬ ನಾಮಾಂಕಿತದೊಂದಿಗೆ ಬಹು ವರ್ಷಗಳಿಂದ ಆರಾಧನೆಗೈಯಲಾಗುತ್ತಿದೆ. ರಥೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಗಳು ಸೇರಿದಂತೆ ದೂರದ ಊರುಗಳಿಂದ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದರು. ರಥೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ನಂದಿಗೆ ವಿಶೇಷ ಪೂಜೆ, ರಥೋತ್ಸವ, ಭಜನೆ ಮತ್ತು ಅನ್ನ ಸಂತರ್ಪಣೆ ಮುಂತಾದ ಧಾರ್ಮಿಕ ಆಚರಣೆಗಳನ್ನು ನಡೆಸಲಾಯಿತು.
ಭಾರತದಲ್ಲಿ ಎಲ್ಲ ಮುಸಲ್ಮಾನರ ಒಂದು ವಶವಾಗುವ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಒಂದು ಏನು ಆಳ್ವಿಕೆಯ ಕಾಲದಲ್ಲಿ ಈ ಒಂದು ವಸಂತ ಮಲ್ಲಿಕಾರ್ಜುನ ದೇವಸ್ಥಾನ ನಿರ್ಮಾಣ ಆಯಿತು. ಅನೇಕ ರಾಜಾದಿರಾಜರು ಈ ಒಂದು ದೇವಾಲಯದ ಅಭಿವೃದ್ಧಿಗಾಗಿ ಮತ್ತು ಏಳ್ಗೆಗಾಗಿ ಬಹಳ ಶ್ರಮಪಟ್ಟಿದ್ರು. ಅಷ್ಟೆಲ್ಲ ಒಂದು ಜಾಗ ಇದ್ರೂ ಕೂಡ ಇಲ್ಲೇ ಒಂದು ಒಂದು ಈ ಸೂಕ್ತವಾದಂಥ ಜಾಗ ಅಂತಕ್ಕಂಥದ್ದನ್ನು ಗುರುತಿಸಿ ಈ ಒಂದು ಜಾಗದಲ್ಲಿ ಶ್ರೀ ವಸಂತ ಮಲ್ಲಿಕಾರ್ಜುನ ದೇವಾಲಯವನ್ನು ನಿರ್ಮಿಸಿರ್ತಾರೆ. ಹಾಗೆಯೇ ಇದು ಗಜಾಪುರ ಮತ್ತು ಕಂದಗಲ್ ಪಂಚಾಯತಿ ಮತ್ತು ಬಳ್ಳೆಡ್ಕು ಗ್ರಾಮ ಪಂಚಾಯತಿ ಮಧ್ಯದಲ್ಲಿ ಬರ್ತಕ್ಕಂಥ ಈ ಒಂದು ಐತಿಹಾಸಿಕ ದೇವಾಲಯ ಮುಂದಿನ ದಿನಗಳಲ್ಲಿ ಬಹು ಒಂದು ಅಭಿವೃದ್ಧಿಯ ಕಡೆ ಹೋಗ್ಬೇಕು. ಇದನ್ನ ಮರೀಚಿಕೆಯಾಗಿ ಉಳಿಸದೆ ನಮ್ಮ ನಾಡಿನ ನೆಲ, ಜಲ, ಸಂಸ್ಕೃತಿ, ಭಾಷೆ, ಪರಂಪರೆ, ಸಾಂಸ್ಕೃತಿಕ ಇವೆಲ್ಲವುಗಳನ್ನು ಮೈಗೂಡಿಸಿಕೊಂಡಂಥ ಈ ಒಂದು ದೇವಸ್ಥಾನವನ್ನು ನಾವು ಒಂದು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡುವ ಕಡೆಗೆ ನಾವು ಸಾಗಬೇಕು. ಹಾಗೆಯೇ ಪುರಾತತ್ವ ಇಲಾಖೆ ಕೂಡ ಈ ಒಂದು ದೇವಸ್ಥಾನದ ಬಗ್ಗೆ ಗಮನವನ್ನು ಹರಿಸಿ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನ ಪಡಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೇನೆ ಈ ಒಂದು ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ವಸಂತ ಮಲ್ಲಿಕಾರ್ಜುನ.
ಸ್ವಲ್ಪ ಈ ಕಡೆ ನೋಡ್ರಿ.
ವಿಜಯ.